ಸ್ನೇಹಿತರೆ ನಮಸ್ಕಾರ. ಈ ದಿನ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳನ್ನು ನಡೆಸೋದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ಹಿಂದಿನ ವಿಡಿಯೋದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ನಾನು ಚರ್ಚೆ ಮಾಡಿದ್ದೆ. ಅಲ್ಲಿ ಎಲ್ಲ ವಿವರಗಳಿವೆ, ಅದನ್ನು ಸಹ ತಾವು ಒಂದ್ಸಾರಿ ಗಮನಿಸಬಹುದು. ಈ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳನ್ನು ಈ ಹಿಂದೆಯೂ ಸಹ ನಾವು ಮಾಡ್ತಾ ಇದ್ವಿ. ಈಗ ಒಂದು ಸ್ಪಷ್ಟತೆ, ಒಂದು ಚೌಕಟ್ಟು, ಒಂದು ನಿರ್ದಿಷ್ಟತೆ ಸಿಕ್ಕಿರೋದ್ರಿಂದ ಒಳ್ಳೆಯ ಯೋಜನೆ ಮತ್ತು ತಯಾರಿಯೊಂದಿಗೆ ಈ ಒಂದು ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳನ್ನು ನಾವು ಮಾಡಲಿಕ್ಕೆ ಸಹಾಯಕ ಆಗಿದೆ ಅನ್ನುವಂಥದ್ದು. ಇದರಿಂದ ನಮ್ಮೆಲ್ಲರಿಗೂ ಗೊತ್ತಿದೆ, ಮಕ್ಕಳಲ್ಲಿ ನಾಯಕತ್ವದ ಗುಣ ಬೆಳೆಯುವಂಥದ್ದು, ಸಭಾ ಕಂಪನ ದೂರ ಆಗುವಂಥದ್ದು, ಪಬ್ಲಿಕ್ ಸ್ಪೀಕಿಂಗ್ ಅಂತ ಏನಂತೇವೆ, ಸಾರ್ವಜನಿಕವಾಗಿ ಭಾಷಣ ಮಾಡುವಂತಹ ಕಲೆ, ಆತ್ಮವಿಶ್ವಾಸ ವೃದ್ಧಿ ಮತ್ತು ಕಲಿಕಾ ಫಲಗಳನ್ನು ಸಾಧಿಸ್ತಕ್ಕಂಥದ್ದು, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಪರಿಕಲ್ಪನೆಗಳನ್ನು, ಕಲಿಕಾ ಫಲಗಳನ್ನು ಸಾಧಿಸಲಿಕ್ಕೆ ಸಹಾಯ ಆಗುವಂಥದ್ದು, ಭಾಗವಹಿಸುವಿಕೆ, ಇವೆಲ್ಲವುಗಳಿಂದ ಶಾಲೆಯಲ್ಲಿ ಆರಂಭದಲ್ಲಿಯೇ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಚೈತನ್ಯ, ಒಂದು ಏನೋ ಒಂದು ಉತ್ಸಾಹ ಮಕ್ಕಳಲ್ಲಿ ತುಂಬೋದ್ರಿಂದ ಇಡೀ ದಿನ ಶಾಲೆಯ ವಾತಾವರಣ ಲವಲವಿಕೆಯಿಂದ ಇರಲಿಕ್ಕೆ ಸಹಾಯಕ ಆಗುತ್ತೆ, ಮಕ್ಕಳು ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರಲಿಕ್ಕೆ ಸಹಾಯಕ ಆಗುತ್ತೆ ಅನ್ನುವಂಥದ್ದು. ಈ ಎಲ್ಲವನ್ನು ಇಟ್ಕೊಂಡು ನೋಡಿದಾಗ ಕೆಲವು ಅಂಶಗಳನ್ನು ಶಿಕ್ಷಕರು ಗಮನಿಸಬೇಕು. ಏನು ಅಂದರೆ, ಈ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳನ್ನು 3ರಿಂದ 5 ನಿಮಿಷಗಳ ಅವಧಿಗೆ ಮಾಡಲಿಕ್ಕೆ ಪ್ರಯತ್ನಿಸ್ತಕ್ಕಂಥದ್ದು. ತುಂಬ ದೀರ್ಘ ಸಮಯ ತಗೊಳುತ್ತೆ ಅಂತ ಬಹಳ ಶಿಕ್ಷಕರು ಹೇಳ್ತಾರೆ. ಆದರೆ ಒಂದು ಸಣ್ಣ ಆ್ಯಕ್ಟಿವಿಟಿಯನ್ನು ಕೊಟ್ಟಿರ್ತಕ್ಕಂಥ ಕ್ಷೇತ್ರದಲ್ಲಿ 3ರಿಂದ 5 ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಆ ಮಕ್ಕಳಿಗೆ ಈ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಿಕ್ಕೆ ನಾವು ಏನು ಸೂಚನೆಯನ್ನು ಮತ್ತು ಪ್ರೋತ್ಸಾಹವನ್ನು, ಒಂದು ಬೆಂಬಲವನ್ನು ಕೊಡುವಂಥದ್ದು. ಈ ಒಂದು ವಾರ ಮುಂಚೆ ಈ ತಯಾರಿಯನ್ನು ಮಾಡಿದಾಗ ಒಂದು ಟೈಮ್ ಟೇಬಲ್ ಪ್ರಕಾರ ತರಗತಿಯ ಎಲ್ಲ, ಶಾಲೆಯ ಎಲ್ಲ ಮಕ್ಕಳು ಇದರಲ್ಲಿ ಭಾಗವಹಿಸುವಂತೆ ನಾವು ಏನೋ ನೋಡ್ಕೊಳ್ಳೋದ್ರಿಂದ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಪರಿಣಾಮ ಇದೆ. ಕೆಲವು ಮಕ್ಕಳು ಹಿಂಜರಿತಾರೆ, ಆ ಮಕ್ಕಳಿಗೂ ಸಹ ನಾವು ಪ್ರೋತ್ಸಾಹವನ್ನು ಕೊಡುವಂಥದ್ದು. ಇದರಿಂದ ಒಂದು ಟೈಮ್ ಟೇಬಲನ್ನು, ವೇಳಾಪಟ್ಟಿಯನ್ನು ಹಾಕ್ಕೊಂಡು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಕನಿಷ್ಠ ವರ್ಷದಲ್ಲಿ ಒಂದು 2-3 ಸಾರಿ, ಅದು ದೊಡ್ಡ ಶಾಲೆ ಆದರೆ ಒಂದು 2-3 ಸಾರಿ ಅಷ್ಟೇ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಚಿಕ್ಕ ಶಾಲೆ ಆದರೆ ಹಲವಾರು ಸಾರಿ ಅದು ಬರಲಿಕ್ಕೆ ಸಾಧ್ಯ ಆಗುತ್ತೆ, ಅವರಿಗೆ ಒಂದು ಭಾಗವಹಿಸಲಿಕ್ಕೆ ಅವಕಾಶ. ಇದನ್ನು ಗಮನಿಸುವಂಥದ್ದು. ಈ ದೃಷ್ಟಿಯಿಂದ ನೋಡಿದಾಗ ಮೊದಲು ಪ್ರಾರ್ಥನೆಯ ಅವಧಿಯ ಚಟುವಟಿಕೆಯಲ್ಲಿ ನಾಡಗೀತೆಯನ್ನು ಹಾಡ್ತಕ್ಕಂಥದ್ದು. ಅದು ಮೈಸೂರು ಅನಂತ ಸ್ವಾಮಿಯವರ ರಾಗ ಸಂಯೋಜನೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ QR ಕೋಡನ್ನು ಕೊಡಲಾಗಿದೆ. ಅದು ಸ್ಕ್ಯಾನ್ ಮಾಡಿದ್ರೆ ಅದು ಅಧಿಕೃತವಾಗಿರ್ತಕ್ಕಂಥ ಒಂದು ನಾಡಗೀತೆಯ ರಾಗ ಸಂಯೋಜನೆ ನಮಗೆ ಸಿಕ್ಕತ್ತೆ. ಸಂವೇದನಾ ಪೀಠಿಕೆ ಓದುವಂಥದ್ದು, ದಿನಪತ್ರಿಕೆ ಓದುವಂಥದ್ದು, ದಿನದ ವಿಶೇಷ ಚಟುವಟಿಕೆ ಇಲ್ಲಿ ಬರುತ್ತೆ, ಪ್ರಾರ್ಥನಾ ಅವಧಿಯ ಚಟುವಟಿಕೆ, ರಾಷ್ಟ್ರಗೀತೆ ಮತ್ತು ಮುಕ್ತಾಯ. ಸೊ ಈ ಎಲ್ಲವನ್ನು ನಾವು ಕಡಿಮೆ ಸಮಯದಲ್ಲಿ ಮಾಡೋದ್ರಿಂದ, ಒಳ್ಳೆಯ ಪೂರ್ವ ತಯಾರಿ ಮಾಡೋದ್ರಿಂದ ಇದನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಅನೇಕ ಶಾಲೆಗಳಲ್ಲಿ ಇದರ ಬಗ್ಗೆ ಈಗಾಗಲೇ ಕ್ರಮ ತೆಗೆದುಕೊಳ್ಳೋದನ್ನು ನಾವು ಗಮನಿಸಿದ್ದೇವೆ ಅನ್ನುವಂಥದ್ದು. ಈಗ ನಾವು ಕ್ಯಾಲೆಂಡರ್ಗೆ ಬಂದರೆ, ಈಗ ಜೂನ್, ಈಗಾಗಲೇ ಜುಲೈ ತಿಂಗಳು ನಾನೀಗ ಮಾತಾಡ್ತಿರುವಂಥದ್ದು. ಜೂನ್ ತಿಂಗಳಲ್ಲಿ ಇಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 4ರಿಂದ 8ನೇ ತರಗತಿಯವರೆಗೆ ಇರ್ತಕ್ಕಂಥ ಮಕ್ಕಳಿಗೆ ನೀಡಲಾಗಿದೆ. ಆದರೆ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ಕಿರಿಯ ಪ್ರಾಥಮಿಕ ಶಾಲೆಯದು ಸಹ ಕ್ಯಾಲೆಂಡರ್ ಕೊಟ್ಟಿರ್ತಾರೆ. ಅಲ್ಲಿ 2, 3ನೇ ತರಗತಿಗಳ ಮಕ್ಕಳಿಗೆ ಅಲ್ಲಿ ಇದೆ. ಕ್ಯಾಲೆಂಡರಲ್ಲಿ ಸ್ಥಳಾವಕಾಶ ಆಗೋಲ್ಲ ಅನ್ನೋ ಕಾರಣಕ್ಕೆ ಆ ರೀತಿ ಮಾಡಿರಬಹುದು. ಅದನ್ನು ಸಹ ಅವಲೋಕಿಸಿ ಆ ಮಕ್ಕಳಿಗೂ ಸಹ ಏನು ಈ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳಿಗೆ ಅವಕಾಶ ಕೊಡುವಂಥದ್ರ ಬಗ್ಗೆ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಇರತಕ್ಕಂಥ, ಅಂದರೆ 1ರಿಂದ 7 ಅಥವಾ 8ನೇ ತರಗತಿ ಇರ್ತಕ್ಕಂಥ ಶಾಲೆಗಳಲ್ಲಿ ಅದನ್ನು ಕ್ರಮ ತಗೋಬಹುದು ಅನ್ನುವಂಥದ್ದು. ಇಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಜೂನ್ ತಿಂಗಳಲ್ಲಿ ಪರಿಸರ ಕ್ಷೇತ್ರ ಇದೆ ಫಸ್ಟ್ ಮೊದಲನೇ ವಾರದಲ್ಲಿ, ಎರಡನೇ ವಾರದಲ್ಲಿ ಮಳೆಗಾಲ ಇದೆ, ಮೂರನೇ ವಾರದಲ್ಲಿ 6ನೇ ತರಗತಿಗೆ ವಿಶೇಷ ವಿಷಯಗಳ ಪರಿಚಯ, 7, 8ಕ್ಕೆ ರಸಪ್ರಶ್ನೆ ಕ್ವಿಜ್ ಬಗ್ಗೆ ಇದೆ, ಮತ್ತು ಕೊನೆಯ ವಾರದಲ್ಲೂ ಸಹ ಕ್ವಿಜ್ ಇದೆ. ಸೊ ಇದು ಕ್ಯಾಲೆಂಡರ್ ಹೇಗೆ ಮಾಡಿದ್ದಾರೆ ಅಂದರೆ, ವಿಶೇಷ ದಿನಗಳೇನು ಬರುತ್ತೆ, ರಾಷ್ಟ್ರೀಯ ಒಂದು ಹಬ್ಬಗಳಿರಬಹುದು ಅಥವಾ ವಿಶೇಷ ದಿನಗಳಾದ ವಿಶ್ವ ಪರಿಸರ ದಿನಾಚರಣೆ, ಈ ರೀತಿಯ ದಿನಗಳಿಗೆ ಹೊಂದಾಣಿಕೆ ಆಗುವಂತೆ ಮಾಡಿರೋದು ಇದರ ವಿಶೇಷ. ಮತ್ತು FLN ಕಲಿಕಾ ಫಲಗಳನ್ನು ಸಹ ಹೊಂದಾಣಿಕೆ ಮಾಡಲಾಗಿದೆ ಅನ್ನುವಂಥದ್ದು. ಮತ್ತು ಈ ಪ್ರತಿ ತಿಂಗಳ ಇದರಲ್ಲಿ ನಾವು ಗಮನಿಸಬೇಕು, ಇಲ್ಲಿ ಈ ಪೋಷಕರ ಜೊತೆಗೆ ಮಕ್ಕಳು ಮಾಡಬಹುದಾದ ಚಟುವಟಿಕೆಗಳನ್ನು ಸಹ ಕೊಡಲಾಗಿದೆ. ಅದನ್ನು QR code scan ಮಾಡಿನೂ ಮಾಡಬಹುದು. ಜೊತೆಗೆ ಅದನ್ನು ಓದುವ ಮೂಲೆ ಮಾಡೋದು, ನಮ್ಮ ಇತಿಹಾಸ ತಿಳಿಯುವಂಥದ್ದು, ನಮ್ಮ ಕನಸಿನ ಮನೆ, ವಂಶವೃಕ್ಷ ತಯಾರಿಸ್ತಕ್ಕಂಥದ್ದು, ಪೋಷಕರ ಜೊತೆಗೆ ಚರ್ಚೆ ಮಾಡಿ ಮಕ್ಕಳು ಅವರ ವಂಶವೃಕ್ಷವನ್ನು ಅವರ ಕುಟುಂಬದ ತಯಾರಿಸೋದ್ರ ಬಗ್ಗೆ ಅವರು ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು. ಇನ್ನು ಜುಲೈ ತಿಂಗಳಿಗೆ ಬಂದಾಗ ಮೊದಲನೇ ವಾರದಲ್ಲಿ ವಿಶೇಷ ವಿಷಯಗಳಿದ್ದಾವೆ. ನಾನು ದಿನಪೂರ್ತಿ ವಿವರಿಸ್ಲಿಕ್ಕೆ ಹೋಗಲ್ಲ, ಸ್ಲೈಡ್ ಮೇಲೆ ನಿಮಗೆ ಬರುತ್ತೆ, ಅದನ್ನು ಬೇಕಾದ್ರೆ ನೀವು ಝೂಮ್ ಮಾಡಿ ಸ್ಟಿಲ್ ಮಾಡಿ ಅದನ್ನು ಗಮನಿಸಬಹುದು ಅನ್ನುವಂಥದ್ದು. ಕ್ರೀಡೆಗಳು ಎರಡನೇ ವಾರದಲ್ಲಿ 5ನೇ ತರಗತಿಗೆ ಬರುತ್ತೆ, 6ನೇ ತರಗತಿಗೆ ಮತ್ತೆ ರಸಪ್ರಶ್ನೆ ಬರುತ್ತೆ, 7, 8ಕ್ಕೆ ಪ್ರತಿಭೆಯ ಅನಾವರಣ ಮತ್ತು ಕೊನೆಯ ವಾರದಲ್ಲಿ 7, 8ಕ್ಕೆ ಪ್ರತಿಭೆಯ ಅನಾವರಣ ಬರುತ್ತೆ. ಈಗ ನಾನು ಮಾತನಾಡ್ತಿರ್ತಕ್ಕಂಥ 26ನೇ ತಾರೀಕಿನಿದೆ ನನ್ನ ಕಲಿಕೆಯಲ್ಲಿ ಪೋಷಕರ ಪಾತ್ರ ಮತ್ತು ಏಕಪಾತ್ರ ಅಭಿನಯ ಇಂಗ್ಲೀಷ್ ತುಂಬ ಚೆನ್ನಾಗಿ ಅನೇಕ ಶಾಲೆಗಳಲ್ಲಿ ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಗ್ರೂಪ್ನಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಮಾಡಿರೋಂಥದ್ದನ್ನು ನಾವು ಗಮನಿಸಿದ್ದೀವಿ. ಅದನ್ನು ನಾವು ಒಂದು 2-3 ವಿಡಿಯೋಗಳನ್ನು ಒಂದು 2 ನಿಮಿಷದ್ದು ನಾವು ನೋಡ್ಕೊಂಬರೋಣ. ಆ ನಂತರ ಆಗಸ್ಟ್ ತಿಂಗಳಿಂದ ಅಥವಾ ಈ ಜುಲೈ 28ರಿಂದ ಏನಿದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೇನೆ. ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಭಾರತದ ಅತಿ ಉದ್ದವಾದ ನದಿ ಯಾವುದು? ಗಂಗಾ. ಯಾವ ನದಿಯು ಭಾರತದ ಹೊರಗೆ ತನ್ನ ಮೂಲವನ್ನು ಹೊಂದಿದೆ?
ಹಣ್ಣು ಯಾವುದು?
Train sound.
ಹಂದಿ. ಫಸ್ಟ್ನೇದು ನಾಯಿ. ಎರಡನೇದು ಬೆಕ್ಕು.
And water you regularly. You will
ಸ್ನೇಹಿತರೆ, ಈ ಮಕ್ಕಳದು ನೀವು ವಿಡಿಯೋಗಳು ನೋಡಿದ್ರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ? ಅಂದರೆ ಇದು ಶಾಲೆಯ ಜೀವಂತಿಕೆ, ಮಕ್ಕಳಲ್ಲಿರ್ತಕ್ಕಂಥ ಉತ್ಸಾಹವನ್ನು ನಮಗೆ ತೋರಿಸುತ್ತೆ. ಈಗ ನಾವು ಡಿಸ್ಕಷನ್ ಕಂಟಿನ್ಯೂ ಮಾಡೋಣ. ಜುಲೈ ತಿಂಗಳ ಕೊನೆಯ ವಾರದಲ್ಲಿ ಪ್ರತಿಭೆಯ ಅನಾವರಣ ಇದೆ. ಸೊ ಅದನ್ನು ಆ ಕ್ಷೇತ್ರದಲ್ಲಿ ಜನಪದ ಹಾಡು ಹೇಳುವಂಥದ್ದು, ನೃತ್ಯ, ಕಲೆ ಮತ್ತು ಕರಕುಶಲ, ಪಠ್ಯದಲ್ಲಿನ ನಾಟಕದ ತುಣುಕು ಪ್ರದರ್ಶನ, ಇವೆಲ್ಲವೂ ಚಟುವಟಿಕೆಗಳಿದ್ದಾವೆ. ಇನ್ನು ಆಗಸ್ಟಿಗೆ ಬಂದಾಗ 7, 8ನೇ ತರಗತಿಗೆ ಮೊದಲನೇ ವಾರದಲ್ಲಿ ಕ್ಷೇತ್ರ ಸಣ್ಣ ಕಥೆಗಳು, 4ನೇ ತರಗತಿಗೂ ಸಹ ಎರಡನೇ ವಾರದಲ್ಲಿ ಸಣ್ಣ ಕಥೆಗಳು. ಹೀಗೆ ಹೇಗಿರುತ್ತೆ, ಒಂದೊಂದು ವಾರಕ್ಕಿರುತ್ತೆ ಆಯಾ ಮಕ್ಕಳಿಗೆ ಬರುವಂಥದ್ದು. 3ರಿಂದ 5 ಮಕ್ಕಳ ಅನ್ನ ಆ ತರಗತಿಯ ಮಕ್ಕಳನ್ನು ಒಂದು ಆಯ್ಕೆ ಮಾಡ್ಕೊಂಡು ಮಾಡುವಂಥದ್ದು. 5ನೇ ತರಗತಿಗೆ ಮೂರನೇ ವಾರದಲ್ಲಿ ರಾಷ್ಟ್ರೀಯತೆ ಬರುತ್ತೆ, 6ನೇ ತರಗತಿಗೆ ಮೌಲ್ಯ ಶಿಕ್ಷಣ ಬರುತ್ತೆ, 7 ಮತ್ತು 8ಕ್ಕೆ ಕ್ರೀಡೆಗಳು ಬರುತ್ತೆ. ಆಗಸ್ಟ್ ತಿಂಗಳ ವಿಶೇಷ ನಮಗೆ ಗೊತ್ತಿದೆ, ಸ್ವಾತಂತ್ರ್ಯ ದಿನಾಚರಣೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಆ ಒಂದು ತಿಂಗಳಲ್ಲಿ ಆ ಮೂರನೇ ವಾರದಲ್ಲಿ ಇದನ್ನು ನಾವು ಗಮನಿಸಬಹುದು. ಮತ್ತು ಪೋಷಕರ ಒಂದು ಜೊತೆಗೆ ಸಹಾಯದೊಂದಿಗೆ ಮನೆಯಲ್ಲಿ ನೀರಿನ ಅಗತ್ಯತೆ ತಿಳಿಯುವಂಥದ್ದು, ಹಿರಿಯರ ಸಹಾಯದಿಂದ ಗಾದೆಗಳನ್ನು ತಿಳಿಯುವಂಥದ್ದು, ಮನೆಯಲ್ಲಿರುವ ವಸ್ತುಗಳನ್ನು ಅಳೆಯೋದು, ಕತೆ ಹೇಳಿ ಬರೆಯೋಣ, ಇವೆಲ್ಲವನ್ನು ಮಕ್ಕಳು ಮಾಡಬಹುದು. ನೀವು ಝೂಮ್ ಮಾಡಿ ಆ ಒಂದು ಕ್ಯಾಲೆಂಡರಲ್ಲಿರುವಂಥದ್ದನ್ನು ನೋಡಬಹುದು. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ 4ನೇ ತರಗತಿಗೆ ಮೊದಲನೇ ವಾರದಲ್ಲಿ ಶಾಲೆ ಮತ್ತು ಶಿಕ್ಷಕರನ್ನು ಸ್ಮರಿಸೋಣ. ಯಾಕೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ, ಡಾಕ್ಟರ್ ರಾಧಾಕೃಷ್ಣರವರ ದಿನಾಚರಣೆ, ಆ ವಾರ ಪೂರ್ತಿ ಅದು ಬರುತ್ತೆ. 5ನೇ ತರಗತಿಗೆ ಗಣಿತ ಕಲಿಯೋಣ ಕಾನ್ಸೆಪ್ಟು, ಆ ಒಂದು ಕ್ಷೇತ್ರ. 6ನೇ ತರಗತಿಗೆ ವಿಜ್ಞಾನ ವಿಸ್ಮಯ, ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮ ದಿನಾಚರಣೆ ಬರುತ್ತೆ ಆ ದಿನ, ವಿಶ್ವ ಓಝೋನ್ ದಿನಾಚರಣೆ ಬರುತ್ತೆ. ಮತ್ತು ತರಕಾರಿ ಹಣ್ಣು ತಿಳಿಯೋಣ, ದಸರಾ ರಜೆಗಳು ಬರುತ್ತೆ. ಅಲ್ಲಿ ರಜೆಯಲ್ಲಿಯೂ ಸಹ ಚಟುವಟಿಕೆಗಳನ್ನು ನೀಡಲಾಗಿದೆ. ಮತ್ತು ಇಲ್ಲಿ ಪೋಷಕರ ಜೊತೆಗೆ ಮಾಡುವಂಥದ್ದು, ದಿಕ್ಕುಗಳನ್ನು ತಿಳಿಯುವಂಥದ್ದು, ಶಾಲೆಯಿಂದ ನಮ್ಮ ಮನೆಗೆ ನಕ್ಷೆ ತುಂಬ ಚೆನ್ನಾಗಿದೆ ಅದು. ನಮ್ಮ ಮನೆ ಕ್ಯಾಲೆಂಡರ್ ತಿಳಿಯೋಣ, ನೋಡಿದ ಪ್ರಾಣಿ ಪಕ್ಷಿಗಳನ್ನು ಪಟ್ಟಿ ಮಾಡುವಂಥದ್ದು. ಹೀಗೆ ಅಕ್ಟೋಬರ್ ತಿಂಗಳಲ್ಲಿಯೂ ಸಹ ಗಾಂಧಿ ಜಯಂತಿ ಮತ್ತು ಏನು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಅವರಿಗೆ ಆ ದಿನಗಳಲ್ಲಿ ಮಕ್ಕಳು ಶಾಲೆಗೆ ಬಂದು ಆ ದಿನಾಚರಣೆಗಳನ್ನು ಭಾಗವಹಿಸಿ ಅವರು ನಂತರ ರಜೆ ಮತ್ತೆ ಒಂದು 3-4 ದಿವಸ ಕಂಟಿನ್ಯೂ ಆಗುತ್ತೆ. ಸೊ ಆ ನಂತರ ಬಂದ ಮೇಲೆ ಎಲ್ಲ ವಿದ್ಯಾರ್ಥಿಗಳನ್ನು ಸೇರಿಸಿ ದಸರಾ ರಜೆ ಹೇಗೆ ಮಾಡಿದ್ರು ಹಬ್ಬನ ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಮಾಡುವಂಥದ್ದು. ಇಲ್ಲಿ ಪ್ರತಿ ಶನಿವಾರ ಏನಿದೆಯಲ್ಲ ಅದು ದೈಹಿಕ ವ್ಯಾಯಾಮ ಮಾಡಲಿಕ್ಕಿದೆ. ಮೂರನೇ ಶನಿವಾರ ಮಾತ್ರ ಸಂಭ್ರಮ ಶನಿವಾರದ ಚಟುವಟಿಕೆಗಳಿದೆ. ಇನ್ನು ಅಕ್ಟೋಬರ್ ಮೂರನೇ ವಾರದಲ್ಲಿ ಕ್ಷೇತ್ರ ಜೀವಿಗಳು ಮತ್ತು ಅವುಗಳ ವಾಸಸ್ಥಳ ಅದ್ರ ಬಗ್ಗೆ ಇದೆ. 7 ಮತ್ತು 8ಕ್ಕೆ ಪ್ರತಿಭೆಯ ಅನಾವರಣ ಇದೆ. ಮತ್ತು 7 8ನೇ ತರಗತಿಗೆ ಕೊನೆಯ ವಾರದಲ್ಲಿ ಕಚೇರಿಗಳ ಪರಿಚಯ. ನೋಡಿ, ಅಂಚೆ ಕಚೇರಿ, ಬ್ಯಾಂಕ್, ಪೊಲೀಸ್ ಸ್ಟೇಷನ್ ಇದೆಲ್ಲ ಬಹಳ ಚೆನ್ನಾಗಿರುವಂಥದ್ದು. ಮತ್ತು ಪೋಷಕರ ಜೊತೆಗೆ ಸೇರಿ ದಸರಾ ಹಬ್ಬದ ಬಗ್ಗೆ ತಿಳಿಯೋದು, ಮನೇಲಿ ಲೆಕ್ಕ ಮಾಡೋದು, ಸಮಯ ತಿಳಿಯೋಣ, ಇಷ್ಟವಾದ ಚಿತ್ರ ಬರೆದು ಬಣ್ಣ ತುಂಬೋಣ, ಇದೆಲ್ಲವೂ ಸಹ ನಾವು ಗಮನಿಸಬಹುದು. ಇನ್ನು ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಬರುತ್ತೆ. 4ನೇ ತರಗತಿಗೆ ನಮ್ಮ ನಾಡು ನಮ್ಮ ನುಡಿ, ಇದು ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ, ಅಂದರೆ 1ನೇ ತರಗತಿ ತಾರೀಕಿಂದ 8ನೇ ತರಗತಿ ತಾರೀಕುವರೆಗೂ ಇದು ಬರುತ್ತೆ. ಕನ್ನಡ ನಾಡು ನುಡಿಯ ಬಗ್ಗೆ ಇರತಕ್ಕಂಥ ಅನೇಕ ಚಟುವಟಿಕೆಗಳನ್ನು ಮಕ್ಕಳು ಪ್ರಾರ್ಥನಾ ಅವಧಿಯಲ್ಲಿ ಮಾಡ್ತಾರೆ. 5ನೇ ತರಗತಿಯಲ್ಲಿ ವಿಶೇಷ ವಿಷಯಗಳು, ವಿಶೇಷ ವಿಷಯಗಳು ಅಂದಾಗ ಒಗಟುಗಳು, ಮಕ್ಕಳ ಹಕ್ಕುಗಳು ಬೇರೆ ಬೇರೆ ಬರುವಂಥದ್ದು, ಚಿತ್ರ ನೋಡಿ ಗುರುತಿಸುವಂಥದ್ದು. 6ನೇ ತರಗತಿಗೆ ನವೆಂಬರ್ 3ನೇ ವಾರದಲ್ಲಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಪಕ್ಷಿಧಾಮ. 7 ಮತ್ತು 8ನೇ ತರಗತಿಗೆ ಕರ್ನಾಟಕದ ಪ್ರಸಿದ್ಧ ಅಣೆಕಟ್ಟುಗಳು ಯಾವ್ಯಾವ ಇದೆ, ಕನ್ನಂಬಾಡಿ ಕಟ್ಟೆ, ಲಿಂಗನಮಕ್ಕಿ ಇವೆಲ್ಲವೂ ಸಹ ಬರುತ್ತೆ. ಸಂವಿಧಾನ ದಿನಾಚರಣೆಯೂ ಬರುತ್ತೆ. ಮತ್ತು ಪೋಷಕರ ಜೊತೆಗೆ ಹಿರಿಯರ ಸಹಾಯ ಪಡೆದು ಕನ್ನಡ ಬಾವುಟ ಮಾಡೋದು, ಮನೆಯಲ್ಲಿ ಸಾಕಬಹುದಾದ ಪ್ರಾಣಿಗಳ ಬಗ್ಗೆ ತಿಳಿಯೋದು, ಲಾಭ ನಷ್ಟ ತಿಳಿಯೋದು, ಮನೆಯಲ್ಲಿರೋ ಜೀವಿಗಳು ಮತ್ತು ನಿರ್ಜೀವಿಗಳನ್ನು ಬಗ್ಗೆ ತಿಳಿಯುವಂಥದ್ದು. ಇನ್ನು ಡಿಸೆಂಬರ್ ತಿಂಗಳಿಗೆ ಬಂದಾಗ ಕ್ಷೇತ್ರ ಮೊದಲನೇ ವಾರದಲ್ಲಿ 4ನೇ ತರಗತಿಗೆ ಪರಿಸರಕ್ಕಾಗಿ ನಾವು, ತುಂಬ ಚೆನ್ನಾಗಿದೆ ಈ ಚಟುವಟಿಕೆಗಳು ಪರಿಸರದ ಬಗ್ಗೆ. 5ನೇ ತರಗತಿಗೆ ಪ್ರವಾಸಿ ತಾಣಗಳ ಪರಿಚಯ ಕ್ಷೇತ್ರ, ಅದಕ್ಕೆ ಸಂಬಂಧಪಟ್ಟಂಗಿದೆ. 6ನೇ ತರಗತಿಗೆ ಮೂರನೇ ವಾರದಲ್ಲಿ ಪರಿಸರ ಅಧ್ಯಯನ ಚಟುವಟಿಕೆ ಇದೆ. 7 ಮತ್ತು 8ಕ್ಕೆ 4ನೇ ವಾರದಲ್ಲಿ ಗಣಿತ ಮತ್ತು ವೃತ್ತಿಗಳ ಪರಿಚಯ ಕೊನೆಯ ವಾರದಲ್ಲಿ 7 ಮತ್ತು 8ನೇ ತರಗತಿಗಿದೆ. ಪೋಷಕರ ಜೊತೆಗೆ ಕೌಶಲಗಳನ್ನು ತಿಳಿಯುವಂಥದ್ದು, ಕಾಲಗಳನ್ನು, ಸಾರಿ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ಸಂಚಾರಿ ನಿಯಮಗಳು, ನೆಲದ ಮೇಲೆ ಸಂಚರಿಸುವ ವಾಹನಗಳು, ಮನೆಯಲ್ಲಿ ಉಳಿತಾಯ ಮಾಡೋಣ, ಇವೆಲ್ಲವೂ ಸಹ ಡಿಸೆಂಬರಲ್ಲಿ ಈ ಚಟುವಟಿಕೆಗಳನ್ನು ಮಾಡುವಂಥದ್ದು. ಮತ್ತು ಜನವರಿಗೆ ನಾವು ಬಂದರೆ ಜನವರಿ 2026ರಲ್ಲಿ 4ನೇ ತರಗತಿಗೆ ಮೊದಲನೇ ವಾರ ಅದು ಹೀಗೆ ಬರುತ್ತೆ. ಮೊದಲನೇ ವಾರ 4ನೇ ತರಗತಿ ಆ ಥರ ಬರುತ್ತೆ. ವಿವಿಧ ಉಡುಪು ಮತ್ತು ವಿನ್ಯಾಸಗಳು. ಎರಡನೇ ವಾರದಲ್ಲಿ 5ನೇ ತರಗತಿಗೆ ಮೈಂಡ್ ಮ್ಯಾಪ್ ಪರಿಚಯಿಸಲಾಗಿದೆ ಈ ಸಾರಿ. ಕಾನ್ಸೆಪ್ಟ್ ಮ್ಯಾಪ್ ಮಕ್ಕಳಿಗೆ ಬಹಳ ಮೈಂಡ್ ಮ್ಯಾಪ್ ತುಂಬ ಇಂಪಾರ್ಟೆಂಟು. ಮತ್ತು ಒಂದು ಪಾಠ ಆದಮೇಲೆ ಅದನ್ನು ನಕ್ಷೆಯ ರೂಪದಲ್ಲಿ ವಿವಿಧ ಮುಖ್ಯ ಪರಿಕಲ್ಪನೆಯನ್ನು ಮಧ್ಯಕ್ಕೆ ಬರೆಯುವಂಥದ್ದು, ಉಪಪರಿಕಲ್ಪನೆಗಳನ್ನು ಸುತ್ತ ಅದಕ್ಕೆ ಕನೆಕ್ಷನ್ನ ಕೊಡುವಂಥದ್ದು ಅದ್ಭುತವಾಗಿರುವಂಥದ್ದು. ಇದ್ರ ಬಗ್ಗೆ ಇಲ್ಲಿ ಮಕ್ಕಳು ಮಾಡ್ತಾರೆ 5ನೇ ತರಗತಿಗೆ ಎರಡನೇ ವಾರದಲ್ಲಿ. 6ನೇ ತರಗತಿಗೆ ಸುಗ್ಗಿ ಸಂಭ್ರಮ ಮತ್ತು 7 ಮತ್ತು 8ಕ್ಕೆ 2 ವಾರದಲ್ಲಿ, 4 ಮತ್ತು 5ನೇ ವಾರದಲ್ಲಿ ವಿವಿಧ ರಾಜಮನೆತನಗಳು ಮತ್ತು ಭಾರತದ ಸಂವಿಧಾನ, ಯಾಕಂದರೆ ಜನವರಿ 26 ಬರೋದ್ರಿಂದ ಅದು ಬರುತ್ತೆ. ಮತ್ತು ಪೋಷಕರ ಜೊತೆಗೆ ಫೋಟೋ ಆಲ್ಬಮ್ ತಯಾರಿಸೋದು.
ತೇಲುವ ಮತ್ತು ಮುಳುಗುವ ವಸ್ತುಗಳನ್ನು ಬಗ್ಗೆ ತಿಳಿಯೋದು, ಪೇಪರ್ ಬ್ಯಾಗ್ ತಯಾರಿಸೋದು, ಸಂತೆ ಮಾರುಕಟ್ಟೆ ಬಗ್ಗೆ ತಿಳಿಯೋಣ. ನೋಡಿ, ಈ ಪೋಷಕರ ಜೊತೆ ಮಾಡೋ ಚಟುವಟಿಕೆಗಳನ್ನ ಚೆನ್ನಾಗಿ ಮಾಡಿದ್ದೆ ಆದರೆ ಪೋಷಕರಿಗೆ ಶಾಲೆ ಬಗ್ಗೆನೂ ಸಹ, ಶಾಲೆ ಬಗ್ಗೆ ಒಳ್ಳೆಯ ಉತ್ಸಾಹ ಬರುತ್ತೆ. ಪೋಷಕರ ದಿನಾಚರಣೆ, ಪೋಷಕರು ಈ ಸಭೆ ಏನು ಸೇರುತ್ತಲ್ಲ, ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡೋದು. ಮನೆಯಲ್ಲಿ ಮಗು ಮಾಡ್ತಾ ಇದ್ದಾನ, ಈ ಥರದ್ದೆಲ್ಲ ನಾವು ಹೇಳಿದ್ದೀವಿ, ಕ್ಯಾಲೆಂಡರ್ನಲ್ಲಿ ಇದೆಲ್ಲ ಇದೆ ಅನ್ನುವಂಥದ್ದು. ಸಾಧ್ಯ ಆದರೆ ಕ್ಯಾಲೆಂಡರ್ನ ಪೋಷಕರ ಗುಂಪಿನಲ್ಲಿ ಹಂಚಿಕೊಳ್ಳುವಂಥದ್ದು ಬಹಳ ಮುಖ್ಯ. ಫೆಬ್ರವರಿ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ 4ನೇ ತರಗತಿಗೆ ವಿವಿಧ ರಾಜ್ಯಗಳ ನೃತ್ಯ ಕಲೆಗಳು ಕ್ಷೇತ್ರ ಇದೆ. 5ನೇ ತರಗತಿಗೆ ಪರಿಸರ ಮಾಲಿನ್ಯ ಮತ್ತು ಸಂರಕ್ಷಣೆ ಕ್ಷೇತ್ರ ಇದೆ. 6ನೇ ತರಗತಿಗೆ ಮೈಂಡ್ ಮ್ಯಾಪ್, ಭೂಖಂಡಗಳ ಪರಿಚಯ, ಜಾಗ್ರಫಿಯಲ್ಲಿ ಭೂಖಂಡಗಳನ್ನು ಪರಿಚಯ ಮಾಡುವಂಥದ್ದು. 7 ಮತ್ತು 8ಕ್ಕೆ ವಿವಿಧ ವಿನೋದ ವಿಜ್ಞಾನ ಪ್ರಯೋಗಗಳು ವೈಜ್ಞಾನಿಕವಾಗಿರುವಂಥದ್ದು. ಯಾಕೆಂದರೆ ರಾಷ್ಟ್ರೀಯ ವಿಜ್ಞಾನ ದಿನ ಬರುತ್ತೆ, ಸರ್ ಸಿ ವಿ ರಾಮನ್ರವರ ಜನ್ಮದಿನಾಚರಣೆ. ಸೊ ಇನ್ನು ಮಾರ್ಚ್ ತಿಂಗಳಿಗೆ, ಕೊನೆಯ ತಿಂಗಳಿಗೆ ಬಂದಾಗ 4ನೇ ತರಗತಿಗೆ ಮೊದಲನೇ ವಾರದಲ್ಲಿ ಮಹಿಳಾ ಸಾಧಕರು, 5ನೇ ತರಗತಿಗೆ ಪರೀಕ್ಷಾ ಸಿದ್ಧತೆ. ನೋಡಿ, ಆ ಥರನೇ ಡಿಸೈನ್ ಆಗಿದೆ. ಪರೀಕ್ಷೆ ಹತ್ರ ಬಂದಿರೋದ್ರಿಂದ ಅದ್ರ ಬಗ್ಗೆ ಪರೀಕ್ಷಾ ತಯಾರಿ ಹೇಗೆ ಮಾಡಬೇಕು, ಪರಿಣಾಮಕಾರಿ ಓದುವಿಕೆ ಹೇಗೆ, ಇದೆಲ್ಲವೂ ಸಹ ಮೊಬೈಲ್ ಬಿಡಿ ಪುಸ್ತಕ ಹಿಡಿ, ಇದ್ರ ಬಗ್ಗೆನೂ ಚರ್ಚೆ ಬಹಳ ಇದೆ, ಮುಖ್ಯವಾಗಿರುವಂಥದ್ದು. ಮೂರನೇ ವಾರದಲ್ಲಿ 6ನೇ ತರಗತಿಗೆ ಪ್ರಶ್ನೋತ್ತರ ಚಟುವಟಿಕೆ, ಎಲ್ಲವೂ ಸಹ ಪ್ರಶ್ನೋತ್ತರ ಚಟುವಟಿಕೆ ಇದೆ. 7 ಮತ್ತು 8ಕ್ಕೆ ಪ್ರಶ್ನೋತ್ತರ ಚಟುವಟಿಕೆ, ಮತ್ತು ಕೊನೆಯ ವಾರದಲ್ಲೂ ಸಹ ಪ್ರಶ್ನೋತ್ತರ ಚಟುವಟಿಕೆ ಇರುತ್ತೆ, ಎಕ್ಸಾಮಿನೇಷನ್ನು ಸಹ ಆಗುತ್ತೆ. ಮತ್ತು ಏಪ್ರಿಲ್ 10ನೇ ತಾರೀಕುವರೆಗೂ ಸಹ ಇನ್ನೂ ಬೇರೆ ಬೇರೆ ಒಗಟುಗಳು, ಚಿತ್ರ ನೋಡಿ ಗುರುತಿಸೋದು, ಅಭಿನಯ ಗೀತೆ ಇದೆಲ್ಲವೂ ಸಹ ಇದೆ. ಬೇಸಿಗೆ ಪ್ರವಾಸಕ್ಕೆ ತಯಾರಿ, ಸಮುದಾಯದ ಶಾಲಾ ಕಾರ್ಯಕ್ರಮ ಇವೆಲ್ಲವೂ ಸಹ ಇದೆ. ಪೋಷಕರ ಜೊತೆಗೆ ಹಿರಿಯರಿಗೆ ಪದ್ಯ ಹೇಳೋಣ, ಓದಲು ಬರೆಯಲು ವೇಳಾಪಟ್ಟಿ ರಚಿಸೋಣ, ಪರೀಕ್ಷಾ ಸಿದ್ಧತೆ ಇದೆಲ್ಲವುಗಳ ಬಗ್ಗೆ ಇದೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ನಮ್ಮ ಒಂದು ಕ್ಯಾಲೆಂಡರ್ ಏನಿದೆ ಮತ್ತು ಈ ಮಾಹಿತಿ ಕೈಪಿಡಿ ಏನಿದೆ ಅದ್ಭುತವಾಗಿದೆ. ಇದನ್ನು ನಾವು ಬಳಸ್ಕೊಂಡು ಕಡಿಮೆ ಸಮಯದಲ್ಲಿ ಚಿಕ್ಕದಾದ ಚಟುವಟಿಕೆಯನ್ನು ಪರಿಣಾಮಕಾರಿಯಾಗಿ ವಿದ್ಯಾರ್ಥಿಗಳನ್ನೇ ತೊಡಗಿಸಿಕೊಂಡು ನಾವು ಮಾಡುವಂತಹ ಬಗ್ಗೆ ಸಂಕಲ್ಪ ತೊಡೋಣ. ಇದರ ಬಗ್ಗೆ ವರದಿಯನ್ನು ಒಂದು ತಯಾರಿಸಿ ವಿತ್ ಫೋಟೋ ಸಹಿತ ಅದನ್ನು ನಮ್ಮ ಕ್ಲಸ್ಟರ್ ಹಂತಕ್ಕೆ, ಬ್ಲಾಕ್ ಹಂತಕ್ಕೆ, ಜಿಲ್ಲಾ ಹಂತಕ್ಕೆ ಅವುಗಳ ಮೂಲಕ ಕೊಟ್ಟಾಗ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಚಟುವಟಿಕೆಗಳು ನಮ್ಮ ಒಂದು ಶಾಲೆಯಲ್ಲಿ ನಡೆದಿರೋದ್ರ ಬಗ್ಗೆ ಪ್ರತಿಬಿಂಬಿತ ಆಗುತ್ತೆ. ಇದರ ಜೊತೆಗೆ ಮಕ್ಕಳಲ್ಲಿ ವಿಶೇಷ ಕಲಿಕೆ ಮತ್ತು ಅವರಲ್ಲಿ ಒಂದು ಉತ್ಸಾಹ ಮತ್ತು ಅನೇಕರಿಗೆ ಇದು ಏನಿದು ಟೈಮ್ ವೇಸ್ಟ್ ಅನ್ನೋ ಥರ ಕೆಲವರು ಮಾತನಾಡೋದನ್ನು ನಾನು ಕೇಳಿದ್ದೀನಿ. ಕೆಲವರು ಏನು ತುಂಬ ಬರೀ ಚಟುವಟಿಕೆಗಳಿರ್ತಾರೆ ಅಂತೇಳಿ. ಆದರೆ ಎಲ್ಲೋ ಕೆಲವರು 1%ಕ್ಕಿಂತ ಕಡಿಮೆ ಕೆಲವರು ಮಾತಾಡ್ತಾರೆ. ಇದು ಮಕ್ಕಳಿಗೆ ನಿಜಕ್ಕೂ ಅದ್ಭುತವಾದ ಕಲಿಕೆಗೆ ಜೋಡಿಸ್ತಕ್ಕಂಥದ್ದು ಮತ್ತು ಅವರನ್ನು ಕಲಿಕೆಯನ್ನು ಕಟ್ಟಿಕೊಳ್ಳಿಕ್ಕೆ ಕನ್ಸ್ಟ್ರಕ್ಟಿವಿಸಮ್ ಇದು ನೆರವಾಗುತ್ತೆ. ಇದನ್ನು ತಾವು ನೋಡಿ ಇತರರಿಗೂ ಸಹ ಇದನ್ನು ಹಂಚಿಕೊಳ್ಬೇಕು ಅಂತ ಹೇಳ್ತಾ ನಮಸ್ತೆ. Thank you so much.